ಇದಕ್ಕೆ ಆಕ್ಷೇಪ ಎತ್ತಿದವರು ಹೇಳುವುದು ಅದು ಧಾರ್ಮಿಕ ವಿಷಯ ಅಂತ. ಮುಖ್ಯವಾಗಿ ಗಮನಿಸಬೇಕಾದ್ದು ಯಾವುದು ಅಂತಂದರೆ, ದಸರಾ ಎಂಬುದು ಒಂದು ಧಾರ್ಮಿಕವಾದ ಆಚರಣೆ ಅಲ್ಲ, ಅದು ನಾಡ ಹಬ್ಬ. ಆದ್ದರಿಂದ ಬಾನು ಮುಷ್ತಾಕ್ ಅವರು ತಮ್ಮ ಬರಹಗಳ ಮೂಲಕ ಅಲ್ಪಸಂಖ್ಯಾತ ಮಹಿಳೆಯ ಅನುಭವಗಳನ್ನು, ಲಿಂಗ ವ್ಯತ್ಯಾಸಗಳನ್ನು, ಅಲ್ಪಸಂಖ್ಯಾತರ ಮೇಲೆ ನಡೀತಿರುವಂಥ ದೌರ್ಜನ್ಯಗಳನ್ನು ಹೇಳಿದಾಗ ಅದು ಬರೀ ಅಲ್ಪಸಂಖ್ಯಾತರ ಧ್ವನಿಯಾಗಿರುವುದಿಲ್ಲ, ಎಲ್ಲ ಶೋಷಿತರ ಧ್ವನಿ ಕೂಡ ಆಗಿರ್ತದೆ. ಗರ್ಭಗುಡಿ ಒಳಗಡೆ ಹೋಗಿ ಪೂಜೆ ಮಾಡಿ ಅಂತ ಬಾನು ಮುಷ್ತಾಕರನ್ನು ಯಾರೂ ಕೇಳಿಲ್ಲ, ಕೇಳುವುದೂ ಇಲ್ಲ. ಆದರೆ ಹೊರಗಡೆ ಪಬ್ಲಿಕ್ ಸ್ಪೇಸಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಾಗ ಆ ದೇವಿ ಅಷ್ಟರ ಮಟ್ಟಿಗೆ ಸೆಕ್ಯುಲರ್ ಆಗಿರ್ತಾಳೆ. ಕೋಮುವಾದಿಗಳಿಗೆ ಇಂಥದನ್ನು ಎತ್ತಿ ಹಾಕದೇ ಇದ್ದರೆ ಅವರೊಟ್ಟಿಗೆ ಜನವೂ ಇರುವುದಿಲ್ಲ, ಅವರ ಹೊಟ್ಟೆ ತುಂಬುವುದೂ ಇಲ್ಲ. ಹಾಗಾಗಿ ಅಥವಾ ಅವರಿಗೆ ಅಧಿಕಾರ ಸಿಕ್ಕುವುದೂ ಇಲ್ಲ. ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಅತ್ಯುತ್ತಮ ತೀರ್ಮಾನವನ್ನು ತೆಕ್ಕೊಂಡಿದೆ. ಕನ್ನಡದ ಬಹಳ ಪ್ರಮುಖ ಬರಹಗಾರ್ತಿಯಾಗಿರುವ ಬಾನು ಮುಷ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಾಗಲೇ ಕರ್ನಾಟಕದ ಅನೇಕರು ತಮ್ಮ ಹುಬ್ಬುಗಳನ್ನು ಏರಿಸಿದ್ದರು. ಆಮೇಲೆ ಈಗ ಅವರನ್ನು ದಸರಾ ಉದ್ಘಾಟನೆಗೆ ಕರ್ನಾಟಕ ಸರ್ಕಾರ ಕರೆದಾಗ ಕೆಲವರು ಅವರ ಮೇಲೆ ವೈಯಕ್ತಿಕ ದಾಳಿ ನಡೆಸಲು ಶುರು ಮಾಡಿದ್ದಾರೆ. ಇದಕ್ಕೆ ಬಾನು ಮುಷ್ತಾಕ್ ಹೆದರುವುದಿಲ್ಲ ಎಂಬ ಅಂಶ ಒಂದೆಡೆಯಾದರೆ, ಇದೊಂದು ಅನಗತ್ಯವಾದಂಥ ಘಟನೆ ಅಂತ ನನಗೆ ಅನ್ನಿಸ್ತದೆ. ಬಾನು ಮುಷ್ತಾಕ್ ಅವರು ಬೂಕರ್ ಪ್ರಶಸ್ತಿ ಪಡೆಯುವ ಮುನ್ನವೇ ಕನ್ನಡದ ಬಹಳ ಮಹತ್ವದ ಲೇಖಕರು ಎಂಬ ಮಾತನ್ನು ನಾನು ವೈಯಕ್ತಿಕವಾಗಿ ಮತ್ತು ನನ್ನ ಜೊತೆ ಇರುವ ಅನೇಕರು ಬೇರೆ ಬೇರೆ ವೇದಿಕೆಗಳಲ್ಲಿ ಹೇಳುತ್ತಾ ಬಂದಿದ್ದೇವೆ. 2017-18ರಲ್ಲಿಯೋ ಬೆಂಗಳೂರಿನಲ್ಲಿ ಜನಸಾಹಿತ್ಯ ಸಮ್ಮೇಳನ ನಡೆದಾಗ ಆ ಜನಸಾಹಿತ್ಯ ಸಮ್ಮೇಳನದ ಉದ್ಘಾಟನೆಗೆ ನಾವು ಕರೆದದ್ದು ಬಾನು ಮುಷ್ತಾಕನ್ನು. ಆಗ ಅವರಿಗಿನ್ನೂ ಬೂಕರ್ ಪ್ರಶಸ್ತಿ ಬಂದಿರಲಿಲ್ಲ. ಈ ಅಂಶ ಏನು ಹೇಳ್ತದೆ ಅಂತಂದರೆ, ಅವರು ಕನ್ನಡದ ಬಹಳ ದೊಡ್ಡ ಲೇಖಕಿಯಾಗಿದ್ದರು ಎಂಬುದು. ಒಬ್ಬ ಲೇಖಕಿ ಸಾಮಾನ್ಯವಾಗಿ ತನ್ನ ಭಾಷೆಯಲ್ಲಿ ಬರೆಯುವಾಗ ಜಾತಿ ಮತಗಳ ಸಂಕೋಲೆಯನ್ನು ಮೀರಿಯೇ ಬರೀತಾರೆ. ಯಾಕಂದರೆ ಸೃಜನಶೀಲ ಸಾಹಿತ್ಯಕ್ಕೆ ಯಾವುದೇ ಹಂಗು ಇರುವುದಿಲ್ಲ. ಆದ್ದರಿಂದ ಬಾನು ಮುಷ್ತಾಕ್ ಅವರು ತಮ್ಮ ಬರಹಗಳ ಮೂಲಕ ಅಲ್ಪಸಂಖ್ಯಾತ ಮಹಿಳೆಯ ಅನುಭವಗಳನ್ನು, ಲಿಂಗ ವ್ಯತ್ಯಾಸಗಳನ್ನು, ಅಲ್ಪಸಂಖ್ಯಾತರ ಮೇಲೆ ನಡೀತಿರುವಂಥ ದೌರ್ಜನ್ಯಗಳನ್ನು ಹೇಳಿದಾಗ ಅದು ಬರೀ ಅಲ್ಪಸಂಖ್ಯಾತರ ಧ್ವನಿಯಾಗಿರುವುದಿಲ್ಲ, ಎಲ್ಲ ಶೋಷಿತರ ಧ್ವನಿ ಕೂಡ ಆಗಿರ್ತದೆ. ಅವರನ್ನು ಕರ್ನಾಟಕ ಸರ್ಕಾರ ಸರಿಯಾಗಿಯೇ ಸಹಜವಾಗಿಯೇ ದಸರಾ ಉದ್ಘಾಟನೆ ಮಾಡಿ ಅಂತ ಹೇಳಿದ್ದಾರೆ. ಇದಕ್ಕೆ ಆಕ್ಷೇಪ ಎತ್ತಿದವರು ಹೇಳುವುದು ಅದು ಧಾರ್ಮಿಕ ವಿಷಯ ಅಂತ. ಮುಖ್ಯವಾಗಿ ಗಮನಿಸಬೇಕಾದ್ದು ಯಾವುದು ಅಂತಂದರೆ, ದಸರಾ ಎಂಬುದು ಒಂದು ಧಾರ್ಮಿಕವಾದ ಆಚರಣೆ ಅಲ್ಲ, ಅದು ನಾಡ ಹಬ್ಬ, ನಾಡಿನ ಜನರು ಹಬ್ಬ ಅದು. ಅಲ್ಲಿ ಎಲ್ಲರೂ ಬರ್ತಾರೆ, ಜನಪದ ಕಲಾವಿದರು ಬರ್ತಾರೆ, ಬಡವರು ಬರ್ತಾರೆ, ವಿದೇಶಿಯರು ಬರ್ತಾರೆ, ಎಲ್ಲ ಮತಧರ್ಮಗಳ ಜನಗಳು ಬರ್ತಾರೆ. ಯಾಕೆ ಬರ್ತಾರೆ ಅಂತಂದರೆ ನಾಡ ಹಬ್ಬ ಎಂಬುದು ಒಂದು ಸೆಕ್ಯುಲರ್ ಸ್ಪೇಸ್ ಅದು. ನೋಡಿ, ಈ ಈ ಈ ದೇವರುಗಳ ಜಾತ್ರೆಗಳಲ್ಲಿ ದೇವರುಗಳು ಗರ್ಭಗುಡಿಯಿಂದ ಹೊರಗೆ ಬಂದು ಸೆಕ್ಯುಲರ್ ಆಗ್ತಾರೆ ಅವರು. ಫ್ರಮ್ ಸೇಕ್ರೆಡ್ ಟು ಸೆಕ್ಯುಲರ್ ಅಂತ ನಾನು ಅದನ್ನು ಒಂದು ಕಡೆ ಬರೆದೆ. ಗರ್ಭಗುಡಿ ಒಳಗಡೆ ಹೋಗಿ ಪೂಜೆ ಮಾಡಿ ಅಂತ ಬಾನು ಮುಷ್ತಾಕರನ್ನು ಯಾರೂ ಕೇಳಿಲ್ಲ, ಕೇಳುವುದೂ ಇಲ್ಲ. ಆದರೆ ಹೊರಗಡೆ ಪಬ್ಲಿಕ್ ಸ್ಪೇಸಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಾಗ ಆ ದೇವಿ ಅಷ್ಟರ ಮಟ್ಟಿಗೆ ಸೆಕ್ಯುಲರ್ ಆಗಿರ್ತಾಳೆ. ಅದನ್ನು ಪ್ರೀಸ್ಟ್ಗಳೇ ಪೂಜೆ ಮಾಡಬೇಕು ಅಂತಿಲ್ಲ, ಇದ್ದರೆ ಆ ದೇವರು ಹೊರಗಡೆ ಬರೋಲ್ಲ. ಹಾಗಾಗಿ ಆ ಸೆಕ್ಯುಲರ್ ಸ್ಪೇಸಲ್ಲಿ ನಡೀತಿರುವಂಥ ಒಂದು ಜಾತ್ರೆಯನ್ನು ಸಂಪೂರ್ಣ ರಿಲಿಜಿಯಸ್ ಅಂತ ನೀವು ಮಾಡೋದಾದರೆ ಮತ್ತೆ ಧರ್ಮ ಮತ್ತು ಶಾಸ್ತ್ರಗಳಿಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳನ್ನು ಅಲ್ಲಿಗೆ ತಂದು ಅದನ್ನು ಫಿಕ್ಸ್ ಮಾಡೋದಾದರೆ ದಸರಾ ಎಂಬ ಒಂದು ಉತ್ಸವಕ್ಕೆ 100 ಜನಕ್ಕಿಂತ ಹೆಚ್ಚು ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ಶಾಸ್ತ್ರಗಳು ಅಷ್ಟು ಕಟ್ಟುಪಾಡುಗಳಿಂದ ಕೂಡಿವೆ. ದಸರಾ ಎಂಬುದು, ನಾಡಹಬ್ಬ ಎಂಬುದು ಸಾಂಪ್ರದಾಯಿಕವಾದ ಚೌಕಟ್ಟುಗಳನ್ನು ಒಡೆಯುವ ಸಂಭ್ರಮದ ಒಂದು ಕೆಲಸ. ಆ ಸಂಭ್ರಮವನ್ನು ಹೆಚ್ಚಿಸುವುದಕ್ಕೆ ಬಾನು ಒಪ್ಪಿಕೊಂಡಿದ್ದಾರೆ. ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಅವರು ಹಿಂದೆ ಕನ್ನಡ ಬಾವುಟದ ಬಗ್ಗೆ, ಭುವನೇಶ್ವರಿ ಬಗ್ಗೆ ಹೇಳಿದ ಮಾತುಗಳನ್ನು ಎಲ್ಲ ಎತ್ತಿಕೊಳ್ತಿದ್ದಾರೆ. ಒಬ್ಬ ಸೃಜನಶೀಲ ಬರಹಗಾರ್ತಿಯಾಗಿ ಅವರು ಅದನ್ನು, ಯಾಕಂದರೆ ಆ ಸಮಾವೇಶ ನಡೆದದ್ದೇ ಅಲ್ಪಸಂಖ್ಯಾತರ ಬರಹಗಳ ಬಗ್ಗೆ. ಆಗ ಒಂದು ಮಾತು ಕೇಳಿದರು ಅವರು, ನಾನೊಬ್ಬಳು ಅಲ್ಪಸಂಖ್ಯಾತಳಾಗಿ ಬಹುಸಂಖ್ಯಾತರು ಕಟ್ಟಿದ ಕನ್ನಡ, ಅದು ಅರಶಿನ ಕೆಂಪುಗಳ ಮೂಲಕ ಕಟ್ಟಿದ, ಭುವನೇಶ್ವರಿಯಾಗಿ ಕಟ್ಟಿದ ಕನ್ನಡ, ಇದನ್ನು ನಾನು ಹೇಗೆ ಪರಿಭಾವಿಸಬೇಕು ಹೇಳಿ ಅಂತ ಒಂದು ಬಹಳ ಮುಖ್ಯವಾದ ಪ್ರಶ್ನೆಗಳನ್ನು ಎತ್ತಿದರು. ನಮಗೆ ಅಷ್ಟು ಸುಲಭದಲ್ಲಿ ಅದಕ್ಕೆ ಉತ್ತರ ಕೊಡಲಿಕ್ಕೆ ಆಗಲಿಲ್ಲ. ಆದರೆ ಆ ಪ್ರಶ್ನೆಗಳನ್ನು ಎತ್ತಿದ ಮೇಲೆ ಬಾನು ಮುಷ್ತಾಕ್ ಅದನ್ನು ಬೀದಿಗೆ ತಗೊಂಡೋಗಲಿಲ್ಲ. ನಾನು ಕನ್ನಡ ಬಾವುಟವನ್ನು ಎತ್ತಿಕೊಳ್ಳಲ್ಲ ಏನೂ ಹೇಳಿಲ್ಲ ಅವರು. ಒಂದು ವೇದಿಕೆಯಲ್ಲಿ ಒಂದು ಅಭಿಪ್ರಾಯವಾಗಿ ಹೇಳಿದರು. ಆ ಅಭಿಪ್ರಾಯವನ್ನು ನಾವು ಒಪ್ಪಿಕೊಳ್ಬೋದು, ಬಿಡ್ಬೋದು, ಅದು ನಮಗೆ ಬಿಟ್ಟ ವಿಚಾರ. ಈಗ ನಿನ್ನೆ ಅಥವಾ ಮೊನ್ನೆ ಶಶಿಕಲಾ ಎಂಬವರು ಅವರ ಮನೆಗೆ ಹೋಗಿ ಕುಂಕುಮ ಮತ್ತು ಅರಶಿನವನ್ನು ಕೊಟ್ಟು ಬಂದಾಗ ಬಾನು ಮುಷ್ತಾಕ್ ನಗುನಗುತ್ತಲೇ ಅದನ್ನು ಸ್ವೀಕರಿಸಿ, ನೀವು ಬಂದಿದ್ದು ಬಹಳ ಸಂತೋಷ, ನಾನಿದನ್ನು ಬಾಗಿನ ಸ್ವೀಕರಿಸಿದ್ದೇನೆ ಅಂತ ಅಂದ್ರಲ್ಲ, ಇದು ಯಾಕೆ ಸುದ್ದಿ ಆಗೋದಿಲ್ಲ? ಹಾಗಾಗಿ ಕೋಮುವಾದಿಗಳಿಗೆ ಇಂಥದನ್ನು ಎತ್ತಿ ಹಾಕದೇ ಇದ್ದರೆ ಅವರೊಟ್ಟಿಗೆ ಜನವೂ ಇರುವುದಿಲ್ಲ, ಅವರ ಹೊಟ್ಟೆ ತುಂಬುವುದೂ ಇಲ್ಲ. ಹಾಗಾಗಿ ಅಥವಾ ಅವರಿಗೆ ಅಧಿಕಾರ ಸಿಕ್ಕುವುದೂ ಇಲ್ಲ. ಈ ಅಧಿಕಾರ ಅನ್ನ ಸಮುದಾಯಗಳನ್ನು ಒಳಮಾಡಿಕೊಳ್ಳುವುದಕ್ಕೆ ಸಮಾಜ ಒಪ್ಪದೇ ಇರುವಂಥ ಅನೇಕ ವಿಚಾರಗಳನ್ನು ಮುನ್ನೆಲೆಗೆ ತಂದು ಸಮಾಜವನ್ನು ಅಶಾಂತಿಯ ಕಡೆ ತೆಗೆದುಕೊಂಡು ಹೋಗುವ ಪ್ರಕ್ರಿಯೆ ಇದೆಯಲ್ಲ, ಇದನ್ನು ಎಲ್ಲರೂ ಕೂಡ ವಿರೋಧಿಸಬೇಕು ಮತ್ತು ಬಾನು ಮುಷ್ತಾಕ್ ಅವರ ಬೆಂಬಲಕ್ಕೆ ನಿಲ್ಲಬೇಕು. ನಿನ್ನೆ ಕೇಂದ್ರದ ಮಂತ್ರಿಯೊಬ್ಬರು ಬಾನು ಮುಷ್ತಾಕ್ ಅವರನ್ನು ನಾನು ಚಾಮುಂಡಿ ಬೆಟ್ಟ ಹತ್ತುವುದಕ್ಕೆ ಬಿಡುವುದಿಲ್ಲ ಅಂತಂದರು. ಇದು ಬೆದರಿಕೆ ಹಾಕುವುದು. ಒಂದು ಕೇಂದ್ರ ಸರ್ಕಾರದ ಮಂತ್ರಿಗಳು ರಾಜ್ಯ ಸರ್ಕಾರ ಮಾಡಿದ ತೀರ್ಮಾನದ ವಿರುದ್ಧ ಹೀಗೆ ಬೆದರಿಕೆ ಹಾಕುವುದು ಒಂದು ಸಜ್ಜನಿಕೆಯ ನಡವಳಿಕೆ ಅಲ್ಲ. ಅವರು ಕೇಂದ್ರ ಸರ್ಕಾರದಲ್ಲಿ ಇರೋದರಿಂದ ಕೇಂದ್ರ ಸರ್ಕಾರದಿಂದ ಬೇಕಾದ್ರೆ ಒಂದು ಆದೇಶ ತರಿಸಿ, ಆಗ ಅವರು ಯಾರಿಗೂ ಹತ್ತಕ್ಕಾಗಲ್ಲ, ಕೇಂದ್ರ ಸರ್ಕಾರಕ್ಕೂ ಏನು ಮಾಡೋಕ್ಕಾಗಲ್ಲ. ಅದು ಬಿಟ್ಟು ಈ ಥರ ದಬಾವಣೆ ಒಡ್ಡುವುದಿದೆಯಲ್ಲ, ಇದು ಸರಿಯಾದ್ದಲ್ಲ. ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಅತ್ಯುತ್ತಮ ತೀರ್ಮಾನವನ್ನು ತೆಕ್ಕೊಂಡಿದೆ. ಮತ್ತು ಬಾನು ಮುಷ್ತಾಕ್ ಅವರನ್ನು ಈ ಹಂತದಲ್ಲಿ ದಸರಾದ ಅಧ್ಯಕ್ಷರನ್ನಾಗಿ ಮಾಡುವುದು ಭಾರತದ ಸಂವಿಧಾನದ ನಡವಳಿಕೆಗಳಿಗೆ, ನಿಯಮಗಳಿಗೆ ಅನುಗುಣವಾಗಿದೆ. ಯಾರಾದರೂ ಭಾರತದ ಸಂವಿಧಾನವನ್ನು ಒಪ್ಪದವರು ಏನಾದರೂ ಹೇಳಲಿ, ಅವರು ಹೇಳಿದರ ಬಗ್ಗೆ ನನಗೆ ಯಾವ ಆತಂಕವಿಲ್ಲ, ಚಿಂತೆಯೂ ಇಲ್ಲ, ನಾನು ಅದಕ್ಕೆ ಗಂಭೀರವಾಗಿ ಪ್ರತಿಕ್ರಿಯಿಸುವುದು ಕೂಡ ಇಲ್ಲ. ಆದರೆ ಸಂವಿಧಾನವನ್ನು ಗಟ್ಟಿಯಾಗಿ ನಂಬುವವರು ಬಾನು ಮುಷ್ತಾಕನ್ನು ಮಾಡಿದ ತಪ್ಪು, ಸಂವಿಧಾನದ ಈ ನಡವಳಿಕೆಗೆ ಇದು ವಿರುದ್ಧವಾಗಿದೆ ಅಂತಂದರೆ ನಾವು ರಾಜ್ಯ ಸರ್ಕಾರಕ್ಕೆ ಹೇಳಿ ಅದನ್ನು ಹಿಂತೆಗೊಳ್ಳುವ ಹಾಗೆ ಮಾಡುವುದು. ಆದರೆ ಅಂಥದ್ದು ಏನು ನಡೆಯುವುದಿಲ್ಲ, ಅಂಥದ್ದು ನಡೀಲಿಕ್ಕೆ ಬೇಕಾದಂಥ ಸಂವಿಧಾನ ಕೂಡ ನಮ್ಮದಲ್ಲ. ಈ ಅರ್ಥದಲ್ಲಿ ಬಾನು ಮುಷ್ತಾಕ್ ಅವರ ಅಧ್ಯಕ್ಷತೆಯನ್ನು ವಿರೋಧಿಸುವವರು ನಿಜವಾಗಲೂ ವಿರೋಧಿಸುವುದು ಬಾನು ಮುಷ್ತಾಕನ್ನೆಲ್ಲ, ಭಾರತೀಯ ಸಂವಿಧಾನವನ್ನು ಮತ್ತು ಭಾರತೀಯ ಸಂವಿಧಾನವನ್ನು ಒಪ್ಪದ ಅನೇಕ ಜನರು ಇದರಲ್ಲಿ ಮಾತಾಡುವುದನ್ನು ನಾನು ಕಂಡಿದ್ದೇನೆ. ಅಂಥವರನ್ನು ಹಿಮ್ಮೆಟ್ಟಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಬಾನು ಮುಷ್ತಾಕ್ ಅವರ ದಸರಾ ನಾಡಹಬ್ಬ ಯಶಸ್ವಿಯಾಗಲಿ. ಅವರ ಉಪನ್ಯಾಸವನ್ನು ಕೇಳುವುದಕ್ಕೆ ನಾನು ಖುದ್ದಾಗಿ ಆ ದಿವಸ ಅಲ್ಲಿ ಹಾಜರಿರುತ್ತೇನೆ. ನಮಸ್ಕಾರ.